ನಾಗಮ್ಮ, ನಾಗಮ್ಮ. ಹಾಂ ಬನ್ನಕ್ಕ. ಆಗ ಕೂತ್ಕಕ್ಕ, ಇರ್ಲಿ. ಹಾಂ, ಇವತ್ತು ದಿನ ಚೆನ್ನಾಗದೆ, ಹಂಗೆ ಪ್ರಶ್ನೆ ಮಾಡ್ಬಿಡೋಣ ಅಂತಮ್ಮ. ಹ್ಞೂ, ಚೆನ್ನಾಗದಕ್ಕ ಇವತ್ತು. ನಿಮ್ಮ ಅಕ್ಕನ ಹಂಗೆ ಹೊರಟ್ಬಿಟ್ಲು ನೋಡು ಬಾಮ್ಮ ಅಂತಂದ್ರೆ. ಹ್ಞೂ, ಅದೇ ನಮ್ಮ ಮಾವನ್ಗೇನೋ ಹುಷಾರಿಲ್ಲಂತೆ, ಅದಕ್ಕೆ ನಾನು ಅಂಗಡಿ ತಗಿರ್ಬೇಕು, ನಿಮ್ಮ ಮಾವನು ನೋಡ್ಕೊಬೇಕು, ಅವಳು ಸುನೀತಾ ಅಂಗಡಿ ಹತ್ರ ಮನೆ ಹತ್ರ ಇರ್ತಾಳೆ ಅಂದ್ಬಿಟ್ಟು ಹೊರ್ಟ್ಬಿಟ್ಲು. ಅಲ್ಲ, ನಿಮ್ಮ ಅಕ್ಕಂದು ಅದೇ ಊರಂತ ನೀನು ಒಂದಿಸ್ಕು ಅನ್ನೇ ಇಲ್ಲ. ಅಯ್ಯೋ, ನಾನು ಯಾವ್ದೋ ಬೇರೆ ಊರು ಅನ್ಕೊಂಡೇ ಇದ್ದೀನಕ್ಕ. ಸರೋಯ್ತು. ಹ್ಞೂ, ಅದೇ ಪ್ರಸ್ತ ಮಾಡ್ಬಿಡೋಣ ಅಂತ, ಇವತ್ತು ದಿನ ಚೆನ್ನಾಗತ್ತಲ್ಲ ಅದಕ್ಕೆ. ಹ್ಞೂ, ಹಂಗೆ ಮಾಡಕ್ಕ ಮಾಡ್ಬಿಡು. ಸಾಯಂಕಾಲಕ್ಕೆ ಬಾ ನಾಗಮ್ಮ. ಹಾಂ, ಹ್ಞೂ ಸರಿಯಕ್ಕ, ಬರ್ತೀನಿ. ಆ ರೂಮು ಹೊಸ್ದಾಗಿ ಮಾಡ್ಸಿದ್ನು. ಹಾಂ, ಅದೆಲ್ಲ ಹಂಗೆ ಇದೆ. ಹಾಸಿಗೆ ಮಂಚ ಯಾರು ಯಾವತ್ತೂ ಒಂದು ದಿವಸ ಮಲಗ್ದೋರೇ ಇಲ್ಲ. ಆ ರೂಮೇನ ಇವರಿಬ್ರಿಗೂ ಕೊಟ್ಬಿಡೋಣ ಅಂತ, ಅಲ್ಲೇ ಮಾಡೋಣ ಅಂತ ಪ್ರಸ್ತ. ಹ್ಞೂ, ಹಂಗೆ ಮಾಡಕ್ಕ. ಇನ್ನು ಅವ್ರ ಅಪ್ಪನವ್ರು ಯಾರನ್ನ ಬರ್ತಾರೇನೋ, ಎಲ್ಲಿ ಬರ್ತಾರೋ ಬರಂಗಿಲ್ಲ ಪಾಪ. ಆಯಪ್ಪನಿಗೆ ಹೊಂಟಿದ್ನು, ಎಲ್ಲಿ ಬರ್ತಾನೋ ಏನೋ. ಆಯಪ್ಪನ ಮೇಲೆ ನಿಷ್ಠೂರ ಮಾಡೋಕ್ಕೂ ಹೋಗಲ್ಲ ನಾನು. ಹುಡುಗಿ ನಮ್ಮ ಲಕ್ಷ್ಮಿ ಹಂಗೆ ಚೆನ್ನಾಗದಕ್ಕೋ, ಅದು ಗುಣನೂ ನಮ್ಮ ಲಕ್ಷ್ಮಿ ಗುಣ ಇಬ್ಬರದು ಒಂದೇ. ಏನೋ ಹೆಂಗೋ ನಮ್ಮ ಕೂಡ ಹೊಂದ್ಕೊಂಡು ಚೆನ್ನಾಗಿದ್ಬಿಟ್ರೆ ನಂಗೆ ಅಷ್ಟೇ ಸಾಕಮ್ಮ. ಇರ್ತಾಳೆ ಹೇಳಕ್ಕ, ಪಾಪ ಇರ್ತಾಳೆ ಇರ್ತಾಳೆ, ಇರೋಂಥ ಹುಡುಗಿನೇ. ನೋಡಿದ ತಕ್ಷಣ ಅನ್ಕೊಂಡೆ, ಓ ನಮ್ಮ ಲಕ್ಷ್ಮಿನೇ ಅಂತ. ಹ್ಞೂ, ಒಳ್ಳೆಯವಳಮ್ಮ. ಸರಿ, ನೀನು ಸಾಯಂಕಾಲ ಬಾಮ್ಮ. ಹ್ಞೂ ಸರಿಕ್ಕ, ಬರ್ತೀನಿ. ಇವತ್ತು ಫಸ್ಟ್ ನೈಟ್. ಹ್ಞೂ, ಫಸ್ಟ್ ನೈಟ್, ಫಸ್ಟ್ ನೈಟ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. Baby,
Yes mummy.
Come here.
Wow, princess doll mummy, ಎಷ್ಟು ಚೆನ್ನಾಗಿದೆ ಮಮ್ಮಿ ಪ್ರಿನ್ಸೆಸ್ ಡಾಲು.
ಹಾಂ ಬೇಬಿ, ನಿನಗೆ.
ಮಮ್ಮಿ, ಕಣ್ಣು ಯಾಕೆ ಇದಕ್ಕೆ ಇಷ್ಟೊಂದು ರೆಡ್ ಆಗಿದೆ?
ಹೌದಾ, ರೆಡ್ ಆಗಿದೆಯಾ?
ಹೌದು ಮಮ್ಮಿ, ಯಾಕೆ ಮಮ್ಮಿ ಇಷ್ಟೊಂದು ರೆಡ್ ಆಗಿದೆ? ಮುಖ ನೋಡಿ ಹೆಂಗಿದೆ, ಅಷ್ಟೊಂದು ಭಯಂಕರವಾಗಿದೆ ಮಮ್ಮಿ.
ಏನೂ ಇಲ್ಲ ಬೇಬಿ, ನಿನ್ ಥರ ಕ್ಯೂಟ್ ಕ್ಯೂಟ್ ಆಗಿದೆ ಡಾಲು.
ಓ ಹೌದಾ ಮಮ್ಮಿ? ನನಗೆ ತುಂಬಾ ಇಷ್ಟ ಆಯ್ತು ಮಮ್ಮಿ ಪ್ರಿನ್ಸೆಸ್ ಡಾಲು.
ಇಷ್ಟ ಆಯ್ತಾ ಬೇಬಿ ನಿನಗೆ?
ಹೌದು ಮಮ್ಮಿ.
ಇದನ್ನ ತಗೊಂಡೋಗಿ ನಿಮ್ಮ ಡ್ಯಾಡಿ ಇದ್ದಾರಲ್ಲ, ಅವ್ರ ರೂಮಲ್ಲಿಡು.
ನನ್ನ ಹತ್ರನೇ ಇಟ್ಕೊಂತೀನಿ ಮಮ್ಮಿ.
ಬೇಡ ಬೇಡ, ನಿಮ್ಮ ಡ್ಯಾಡಿ ರೂಮಲ್ಲಿಡು.
Okay mummy.
ತಗೊಂಡೋಗು, ಡ್ಯಾಡಿ ರೂಮಲ್ಲಿ ಇಟ್ಟು ಬಾ. ಯಾಕೆ ಬೇಬಿ?
ಮಮ್ಮಿ, ಆ ಡಾಲ ಬಂದಿದ್ದು ಅಲ್ಲಿಗೆ, ನಾನಲ್ಲ.
ತಗೊಮ್ಮ, ಹಂಗೆಲ್ಲ ಮಾಡಬಾರ್ದಲ್ಲ ಡಾಲ್ಗೆ.
ಏಯ್ ಡಾಲ್, ನಿಂಗೆ ಹೊಡಿತೀನಿ ನೋಡು, ಬಾ ನನ್ನ ಜೊತೆ. ನಿಂಗೆ ಬೀಳುತ್ತೇಟ, ಹುಷಾರು.
ಯಾಕೆ ಬೇಬಿ, ತಗೊಂಡೋಗ್ ಬೇಬಿ.
ಹುಷಪ್ಪ, ಈ ಡಾಲ್ಗೆ ಜೀವ ಇದ್ದಾಗಿದೆ ಅನ್ಸುತ್ತೆ ಮಮ್ಮಿ, ಮತ್ತೆ ಮತ್ತೆ ಬರ್ತಾ ಇದೆ.
ನೀನು ಕಷ್ಟಪಟ್ಟು ತಗೊಂಡೋಗ್ಬೇಕು ನಿಮ್ಮ ಡ್ಯಾಡಿ ರೂಮ್ಗೆ, ಆಯ್ತಾ? ನೋಡೋಣ. ಹಾಂ.
ತಗೊಂಡ್ ಹೋಗ್ತೀನಿ ಮಮ್ಮಿ, ತಗೊಂಡ್ ಹೋಗ್ತೀನಿ, ನೋಡ್ತಾ ಇರಿ. ತಗೊಂಡೋಗಿ ಡ್ಯಾಡಿ ರೂಮಲ್ಲಿ ಇಡ್ತೀನಿ ನಾನು.
ತಗೊಂಡೋಗು, ಗುಡ್ ಗರ್ಲ್ ನನ್ನ ಬೇಬಿ.
ಅಯ್ಯೋ, ಛೆ, ಬೀಳ್ತಾ ಇದೆಯಲ್ಲ ಮಮ್ಮಿ ಮತ್ತೆ ಮತ್ತೆ, ಅದಕ್ಕೆ ನಿನ್ ಕೋಪ ಬರ್ತಾ ಇದೆಯಾ?
ಹೌದು ಬೇಬಿ, ನನಗೆ ತುಂಬ ಕೋಪ ಬರ್ತಾ ಇದೆ. ಡಾಲ್ ತಗೊಂಡೋಗು ಬೇಬಿ, ಡ್ಯಾಡಿ ರೂಮಲ್ಲಿ ಇಡು.
ಕೂಲ್ ಮಮ್ಮಿ ಕೂಲ್, ನಾನು ತಗೊಂಡ್ ಹೋಗ್ತೀನಿ ಮಮ್ಮಿ.
ಮತ್ತೆ ಇದ್ದಾಳಲ್ಲ ಅವಳು, ಏನು ಬೇಕು ಅದೆಲ್ಲ ಮಾಡ್ತೀನಿ.
ಅದು ನಾನು ತಗೊಂಡೋಗೋದು ಇಷ್ಟ ಇಲ್ಲ ಅನ್ಸುತ್ತೆ. ಇಡೀ ನೇತ್ರನ್ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಬೋಗು.
ನೇತ್ರ, ನೇತ್ರ.
ಏನು ಕೀರ್ತಿ?
ನೇತ್ರ, ನಮ್ಮ ಮಮ್ಮಿ ರೂಮಲ್ಲಿ ಡಾಲ್ ಇದೆ, ಅದನ್ನ ತಗೊಂಬ.
ನೀನೇ ತಗೊಂಬೋಗಮ್ಮ.
ಇಲ್ಲ ಬಾ, ನೀನೇ ತಗೊಂಬರಿ ಅಂತೆ ಬಾ.
ಎಷ್ಟು ಚೆನ್ನಾಗೈತೆ ಡಾಲು.
ಅದೇ.
ತಗೊಂಡ್ ನಡಿ ನೇತ್ರ.
ಅಯ್ಯಯ್ಯೋ, ನನ್ನ ಕೈಲೂ ಆಗ್ತಾ ಇಲ್ಲ ಕೀರ್ತಿ.
ಸರಿ ಹೋಗು, ನಾನೇ ತಗೊಂಡ್ಬರ್ತೀನಿ. ಮಾಮಿ, ಆಗ್ತಾ ಇಲ್ಲ.
ಇತ್ಲಿ ಕಡೆ ಬಾಗ್ಲಿಂದ ತಗೊಂಡೋಗು. ಇತ್ಲಿ ಕಡೆ ಬಾಗ್ಲಿಂದ ತಗೊಂಡು ಮನೆ ಒಳಗಡೆ ತಗೊಂಡೋಗು.
ಈ ಬಾಗ್ಲಲ್ಲೇ ತಗೊಂಡೋಗ್ತೀನಿ ಮಮ್ಮಿ.
ಆಗಲ್ಲ ಬೇಬಿ. ನಾನೇ ಈ ಬಾಗ್ಲಿಂದ ಓಡಾಡೋಕ್ಕಾಗಲ್ಲ, ನಾನೇ ಇತ್ಲು ಬಾಗ್ಲಿಂದ ಓಡಾಡ್ತಾ ಇದ್ದೀನಿ. ಏನಾದರೂ ಮಾಡಿ ಇವತ್ತು ನೀನು ಈ ಡಾಲ್ನ ನಿಮ್ಮ ಡ್ಯಾಡಿ ರೂಮಲ್ಲಿ ಇಡಬೇಕು.
Okay mummy, done.
ತಗೊಂಡೋಗು.
ಮಮ್ಮಿ, ಡಾಲಲ್ಲಿ ಏನಿದೆ?
ಏನೂ ಇಲ್ಲ ಪುಟ್ಟ, ಏನೂ ಇಲ್ಲ ಡಾಲಲ್ಲಿ. ಸುಮ್ಮನೆ ಡಾಲ್ ಅಷ್ಟೇ.
ಹೌದಾ, ಸರಿ ಮಮ್ಮಿ. ಮಮ್ಮಿ, ಇದು ಕಣ್ಣೆಲ್ಲ ಒಂಥರ ಇದೆ, ನಂಗೆ ನೋಡಿದ್ರೆ ಭಯ ಆಗುತ್ತೆ ಮಮ್ಮಿ. ಇದಕ್ಕೆ ಒಂದ್ ಸ್ವಲ್ಪ ಲಿಪ್ಸ್ಟಿಕ್ ಹಾಕು ಮಮ್ಮಿ.
ಡಾಲ್ ಇರೋದೇ ಅದೇ ಥರ, ಅದನ್ನೇನು ಮಾಡೋಕ್ಕಾಗಲ್ಲ ಬೇಬಿ.
ಹೌದಾ? ಈ ಡಾಲ್ ಬೇಡ ಮಮ್ಮಿ, ನಂಗೆ ಬೇರೆ ಡಾಲ್ ಕೊಡ್ಸಿ. ಇದು ನೋಡಿದ್ರೆ ನಂಗೆ ಭಯ ಆಗುತ್ತೆ. ನೋಡಿ ಹೆಂಗಿದೆ ಮುಖ.
ಎಲ್ಲಿ ನೋಡೋಣ, ಅಲ್ತಿರೋದು ಬೇಬಿ ಅದು.
ಅಳ್ತಾ ಇರೋದಾ? ಯಾಕೆ ಮಮ್ಮಿ?
ಪಾಪ, ಅದಕ್ಕೂ ನಮ್ಮ ಥರ ಏನೋ ತೊಂದರೆ ಇರಬೇಕು, ಅದಕ್ಕೆ ಅಳ್ತಾ ಇರೋದು.
ನಿನಗೆ ಯಾಕೆ ಮಮ್ಮಿ ತೊಂದ್ರೆ? ಅಮ್ಮಮ್ಮ ಈಗ ಬರ್ತಾರೆ, ಗೋವಾಗ್ ಹೋಗಿದ್ದಾರೆ. ಅಮ್ಮಮ್ಮ ಬರ್ತಾರೆ ಇವಾಗ.
ಅಮ್ಮಮ್ಮ ಬರೋಷ್ಟರಲ್ಲಿ ಈ ಡಾಲ್ನ ಡ್ಯಾಡಿ ರೂಮ್ಗೆ ತಗೊಂಡೋಗ್ತೀಯಾ?
Okay mummy.
Princess doll so cute.
Yes yes.
ಇತ್ಲಿ ಕಡೆ ಬಾಗ್ಲಿಂದ ತಗೊಂಡೋಗು ಆಯ್ತಾ?
Okay mummy.
ನೋಡು ಪುಟ್ಟ, ಡ್ಯಾಡಿ ಏನು ಮಾಡ್ತಾ ಇದ್ದಾರೆ ನೋಡು.
ಏನ್ ಮಾಡ್ತಾ ಇದ್ದೀರಾ ಡ್ಯಾಡಿ?
ಹಾಂ, ಏನೂ ಇಲ್ಲಮ್ಮ, ಸುಮ್ಮನೆ ಕುತ್ಕೊಂಡಿದ್ದೀನಿ ಅಷ್ಟೇ.
ಹೌದಾ? ನೇತ್ರ ಜೊತೆ ಮಾತಾಡ್ತಾ ಇದ್ದೀರಾ? ಕೈ ಬಿಡಿ ಡ್ಯಾಡಿ, ನೇತ್ರ ಕೈ ಬಿಡಿ.
ನೇತ್ರ ಅಲ್ಲ ಪುಟ್ಟ, ನೇತ್ರಮ್ಮ ಅಂತ ಕರಿಬೇಕು.
ಇಲ್ಲ, ನಾನು ನೇತ್ರ ಅಂತಾನೆ ಕರೆಯೋದು.
Your wish.
Yes, I call Netra. Okay.
No problem.
ಡ್ಯಾಡಿನೂ ನೇತ್ರ ಮಾತಾಡ್ತಿದ್ದೀರಾ ಮಮ್ಮಿ, ಕೈ ಕೈ ಹಿಡ್ಕೊಂಡು.
ಬೇಬಿ, ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ? ಹಾಂ, ಡ್ಯಾಡಿಗೆ ನಾನು ಹೆಂಡ್ತಿ, ಅವಳು ಯಾರು? ಅವಳನ್ನ ಮನೆಯಿಂದ ಕಳಿಸ್ಬೇಕು ಅನ್ನೋದು ಗೊತ್ತಾಗಲ್ಲವ ನಿನಗೆ? ನಾನು ಬಂದಿದ್ದೀನಲ್ಲ, ಅವಳಿಗೇನು ಇಲ್ಲಿ ಕೆಲಸ?
ಅದೇ ಮಮ್ಮಿ, ನಾನು ಹೇಳ್ತಿದ್ದೀನಿ ಹೋಗು, ನಮ್ಮ ಮಮ್ಮಿ ಬಂದಾಯ್ತು, ನೀನ್ ಯಾಕೆ ಇಲ್ಲಿದ್ದೀಯಾ ಅಂತ. ಅವಳು ಕೇಳ್ತಿಲ್ಲ.
ಡಾಲ್ ತಗೊಂಡೋಗಿ ಡ್ಯಾಡಿ ರೂಮಲ್ಲಿಡು.
Okay mummy. ಅಯ್ಯೋ, ಈ ಡಾಲ್ ಅಂದ್ರೆ ನಂಗೆ ಇಷ್ಟ ಇಲ್ಲ. ಇದು ನೋಡಿದ್ರೆ ಭಯ ಆಗುತ್ತೆ. ಇದು ಮುಖ ನೋಡು, ಕಣ್ಣು ನೋಡು. ಇದನ್ನ ಮನೆ ಒಳಗಡೆ ತಗೊಂಡೋಗು ತಗೊಂಡೋಗು ಅಂತ ಹೇಳ್ತಾ ಇದಾರೆ. ಮಮ್ಮಿ, ಇದು ನೋಡಿದ್ರೆ ವಾಪಸ್ ಬರ್ತಾ ಇದೆ. ಏನ್ ಮಾಡೋದು? ಏನ್ ತಗೊಂಡೋಗೋದು ಒಳಗಡೆ? ಹಾ, ಸರಿ, ನನ್ನ ಮಮ್ಮಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಕಷ್ಟಪಟ್ಟು ತಗೊಂಡೋಗ್ತೀನಿ ಡಾಲ್ನ. ಏ ಡಾಲ್, ನಾನು ಹೇಳ್ದಾಗ ಕೇಳ್ಬೇಕು ನೀನು. ಮತ್ತೆ ಮತ್ತೆ ಬರಬಾರ್ದು ಈಚೆ ಕಡೆ. ನಾನು ತಗೊಂಡು ಹೋಗ್ತಾ ಇದ್ದೀನಿ ಒಳಗಡೆ. ಛೀ, ಮತ್ತೆ ಮತ್ತೆ ಹೋಗ್ತಾ ಇದೆ ಡಾಲು.
ಲೇ, ಏನೇ ಮಾಡ್ತಾ ಇದೀಯ ಬಾಕ್ಲಾಗ ನಿಂತ್ಕೊಂಡು? ಅಯ್ಯೋ, ಬೊಮ್ಮಲಕ್ಕ ನೀರಿಗೆ ಎತ್ಕೊಂಬಂದಿರೋದು.
ಏ ತಿರಾಮನ ಅಜ್ಜಿ, ನಮ್ಮ ಮಮ್ಮಿ ಕೊಟ್ಟಿದ್ದು ಇದನ್ನ ಮನೆ ಒಳಗಡೆ ತಗೊಂಡೋಗು ಅಂತ.
ಬೇಡ ಬೇಡ, ಇದನ್ನ ಮನೆ ಕೆತ್ಕೊಂಡು ಕೊಡುವ. ನಿಮ್ಮ ಅಮ್ಮನ ಮದುವೆ ಆದ್ ಬಂದಾಗ ಇದನ್ನ ಒತ್ಕೊಂಬಂದಿದ್ಲು. ಹಾಂ, ನಿಮ್ಮ ಅಮ್ಮನ ಬಟ್ಟೆ ಬರ ಏನು ಬೇಕಾಗಿಲ್ಲ ನಮ್ಗೆ, ಎಲ್ಲ ಬೆಂಕಿ ಹಾಕ್ತೀನಿ ಇರು. ಹಾಂ, ನಡಿ ಒಳಕ, ಬಿಸಾಕತ್ತ ಬೊಮ್ಮೆನ.
ನಮ್ಮ ಮಮ್ಮಿ ಬೇಜಾರ್ ಮಾಡ್ಕೊಂತಾರೆ, ಇದನ್ನ ಮನೆ ಒಳಗಡೆ ತಗೊಂಡೋಗು ಆಗಿಲ್ಲ ಅಂದ್ರೆ ತಗೊಂಡ್ ನಡೀತೀರ ಮನೆ ಅಜ್ಜಿ?
ಲೇ, ನಿಮ್ಮ ಅಮ್ಮನಲ್ಲೇ ಅದು. ಹ್ಞೂ, ನಿಮ್ಮ ಅಮ್ಮನಲ್ಲೇ ಅದು.
ಇನ್ಯಾರು?
ಓ ದೆವ್ವನೇ ದೆವ್ವ.
ನೀನ್ ದೆವ್ವ, ನಿಮ್ಮ ಅಪ್ಪನ್ ದೆವ್ವ, ನಿಮ್ಮ ಅಮ್ಮನ್ ದೆವ್ವ. ಟೋಟಲಿ ನಿಮ್ ಫ್ಯಾಮಿಲಿ ಇವರೇ ದೆವ್ವ. ನಮ್ಮ ಮಮ್ಮಿ ಬಂದಿರೋದಕ್ಕೆ ನಿಂಗೆ ಹೊಟ್ಟೆ ಒಳಗೆ ಉರಿ ಅಲ್ವಾ? ಆ?
ಎಲ್ಲ ಬಂದೋಬಸ್ತ್ ಮಾಡಿದ್ನಲ್ಲಮ್ಮ, ಬಾಗಿಲು ತೆಗೆದುಬಿಟ್ಟು ಎಂಥ ಕೆಲಸ ಮಾಡ್ಬಿಟ್ಲಮ್ಮ. ಹೊಟ್ಟೆ ಉತ್ತೋಗ ಹೋಗು. ಈ ಬೊಮ್ಮಲಕ್ಕೆ ನೀ ಎತ್ತೆತ್ತು ಬಿಸಾಕ್ಬೇಕು. ಕೀರ್ತಿ, ಈ ಬೊಮ್ಮೆನ ಎತ್ಕೊಂಡೋಗಿ ನಿಮ್ಮ ಅಮ್ಮನಿಗೆ ಕೊಟ್ಬಿಡೋಗಮ್ಮ. ಹ್ಞೂ, ಈ ಬೊಮ್ಮೆ ಬೇಡ ನಮ್ಕ. ಅಯ್ಯೋ, ಅದ್ರ ಮಕ ನೋಡಿದ್ರೆ ನಂಗೆ ಬಲೆ ದಿಗ್ಲಾತದಮ್ಮ. ನನಗೆ ಬೇಡಮ್ಮ ಈ ಬೊಮ್ಮೆ ನಮ್ಮ ಮನೆಗಿರೋದು. ನಿಮ್ಮ ಅಮ್ಮನಿಗೆ ಎತ್ಕೊಂಡು ಕೊಟ್ಬಿಡೋಗು.
ಅಜ್ಜಿ, ನಂಗೂ ಭಯ ಆಗ್ತಿದೆ ಅದ್ರ ಮುಖ ನೋಡಿದ್ರೆ. ಭಯ ಭಯ ನಂಗೆ.
ನಿಮ್ಮ ಅಪ್ಪನ ಕೇಳಿ ದೊಡ್ಡದು ಚೆನ್ನಾಗಿರೋ ಬೊಮ್ಮೆ ನಾನು ತರ್ಸ್ಕೊಡ್ತೀನಿ ಹೋಗು. ಇದನ್ನು ವಾಪಸ್ ಎತ್ಕೊಂಡೋಗಿ ನಿಮ್ಮ ಅಮ್ಮನ ಕೊಟ್ಬಿಡೋಗಮ್ಮ. ಹೇಳೋದು ಮಾತು ಕೇಳ್ತದಮ್ಮ ನನ್ನ ಮಗು, ಬಂಗಾರ ಮಗು ಅಮ್ಮ. ಅದೇನೋ ಇವಾಗ ಶೆಳಗ್ಲಾಕಿದ್ರೆ ಅದು ನಡೀತದಂತೆ, ಓಡಾಡ್ತದಂತೆ, ಮಾತಾಡ್ತದಂತೆ ಅಂತ ತರ್ಸ್ಕೊಡ್ತೀನಿ ಹೋಗಮ್ಮ. ಹೋಗು, ಹೇಳೋದು ಮಾತು ಕೇಳಬೇಕು, ಕೊಟ್ಬಿಡೋಗಿ ಬೊಮ್ಮೆ ನಮ್ಗೆ ಬೇಡ.
ಸರಿ, ಕೊಟ್ಬಿಟ್ಟು ಬರ್ತೀನಿ.
ಹೋಗು, ಹೇಳೋದು ಮಾತು ಕೇಳ್ಬೇಕು, ಹೋಗು ಕೊಟ್ಬಿಡೋಗು. ನನ್ನ ಮಾತು ಕೇಳೋ, ಆ ಬೊಮ್ಮೆ ಎತ್ಕೊಂಡು ನೀನು ಒಳಗೆ ಬರೋಕ್ಕಾಗಲ್ಲ ಆಯ್ತಾ? ನೀನೇ ಬಿದ್ದೋತಿ ತಿರ್ಗಾ.
ಇಲ್ಲ, ನಮ್ಮ ಮಮ್ಮಿಗೆ ವಾಪಸ್ ಕೊಡ್ತೀನಿ.
ಕೊಟ್ಬಿಟ್ಟು ರೂಮ ಬಾಗ್ಲಕ್ಕನ್ ಬಾ.
ಏಯ್ ಬಾ, ನಮ್ಮ ಅಜ್ಜಿ ನಂಗೆ ಹೊಸ ಡಾಲ್ ತಕ್ಕೊಡ್ತಾರೆ. ನೀನ್ ಬೇಡ ನಂಗೆ, ನೀನ್ ಚೆನ್ನಾಗಿಲ್ಲ. ನೀನ್ ಚೆನ್ನಾಗಿಲ್ಲ, ನೀನ್ ಬೇಡ. ತೂ, ಕಣ್ಣೆಲ್ಲ ನೋಡಿ ಹೆಂಗಿದೆ. ನಮ್ಮ ಅಜ್ಜಿ ಹೊಸ ಡಾಲ್ ತಕ್ಕೊಡ್ತಾರೆ ನನ್ಗೆ. ಅಜ್ಜಿ, ಡಾಲ್ ನಂಗೆ ಹೊಡೆದ್ಬಿಡ್ತು. ಅಜ್ಜಿ, ಅಜ್ಜಿ, ಬೇಗ ಬಾ ಅಜ್ಜಿ. ಇದು ಕೆಟ್ಟದ ಡಾಲು, ಒಳ್ಳೆ ಡಾಲಲ್ಲ ಇದು, ಚೆನ್ನಾಗಿಲ್ಲ ಡಾಲು. ಅಜ್ಜಿ, ಬೇಗ ಬಾ ಅಜ್ಜಿ. ಏಯ್ ಡಾಲ್, ನೀನ್ ಕೆಟ್ಟಳು, ತುಂಬಾ ಕೆಟ್ಟಳು, ಬಿಡು ನನ್ನನ್ನ, ಬಿಡು ನನ್ನನ್ನ. ನಮ್ಮ ಅಜ್ಜಿ ಬರ್ತಾರೆ ಇರು, ನಿಂಗೆ ಹೊಡಿತಾಳೆ ಇರು. ಡ್ಯಾಡಿ, ಅಜ್ಜಿ, ಮಮ್ಮಿ, ಡ್ಯಾಡಿ, ಡ್ಯಾಡಿ.
ಮುಂದುವರಿಯುವುದು.